Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಬರೀ ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೆ ಮೊದಲು ನೀವು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ. ಆ್ಯಂಡ್ ನೆನ್ನೆ ಶೇರ್ ಮಾಡ್ಕೊಂಡಿರೋ ಅಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ನಿನ್ನೆ ವ್ಲಾಗ್ನ ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಏನಿಲ್ಲ ಅಂದರೂ ಒಂದು ವಾರದಿಂದ ನಮ್ಮ ತವ್ರ ಮನೆ ವ್ಲಾಗ್ಸ್ ಮಸ್ತ್ ಮಸ್ತ್ ಬರಕಂತ ಅಂತ ಹೇಳ್ಬೋದು. ಯಾರೆಲ್ಲ ಮಿಸ್ ಮಾಡ್ಕೊಂಡಿರೋ ಯಾವುದಾದ್ರೂ ವ್ಲಾಗು ಹೋಗಿ ನೋಡ್ರಿ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಏನು ಮಾಡಕ್ಕಂತೀನಿ ಅಂತಂದ್ರೆ ನಮ್ಮ ಚಿನ್ನಿಗೆ ಈಗ ಫೋಟೋ ಶೂಟ್ ಮಾಡೋ ಪ್ರೋಗ್ರಾಮ್ ಐತಿ. ಸೊ ಅದ್ರದ್ದು ಸ್ವಲ್ಪ ಫೋಟೋ ಶೂಟ್ ಮಾಡೋಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳಕಂತೀನಿ. ಆ್ಯಕ್ಚುಲಿ ಆಕಿ ಈಗ ಮಕ್ಕೊಂಡಾಳ. ಆಕೆ ಏಳೂರಾಗ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಆಕೆ ಎದ್ದಿಂದ ಸಮಾಧಾನ ಮಾಡಿ ರೆಡಿ ಗಿಡಿ ಎಲ್ಲ ಮಾಡಿಕೊಂಡು ಫೋಟೋಶೂಟ್ ಮಾಡಿದ್ರಾಯ್ತು ಅಂಥೇಳಿ ಎಲ್ಲ ರೆಡಿ ಮಾಡಕ್ಕಂತೀನಿ. ಆ್ಯಕ್ಚುಲಿ ನಾವು ಈಗ ಬೆಳಗಾವ್ಗೆ ಹೋಗೋದೈತಿ. ಸೊ ಅದ್ರೊಳಗೆ ಸೊ ಇದೊಂದು ಕೆಲಸ ಮುಗಿಸ್ಕೊಂಡು ಹೋದ್ರಾಯ್ತು ಅಂತೇಳಿ. ಆ್ಯಕ್ಚುಲಿ ಇದು ಮಾಡೋ ಪ್ಲ್ಯಾನ್ ಇರಲಿಲ್ಲ. ಇನ್ನೂ ತ್ರೀ ಮಂತ್ಸ ಕಂಪ್ಲೀಟ್ ಆಗಕ್ಕೆ ಇನ್ನೂ ಹನ್ನೆರಡು ದಿನ ಐತಿ. ಸೊ ತಂಗಿನ ಹೇಳಿದ್ಲು, ಈಗ ಬಂದು ತ್ರೀ ಮಂತ್ಸ್ದು ಫೋಟೋಶೂಟ್ ನೀನು ಮಾಡಿ ಹೋಗು ಅಂತಂದು. ಸೊ ಹಾಗಾಗಿ ಮಾಡಬೇಕಾಯ್ತು ನೋಡ್ರಿ. ನೆನ್ನೆ ಮಾಡಬೇಕು ಅಂತಂದರೆ ನೆನ್ನೆ ಮಾಡೋಕ್ಕಾಗಲೇ ಇಲ್ಲ. ತಂಗಿ ಬರ್ತಡೇ ಇತ್ತು, ಸ್ವಲ್ಪ ಕೇಕ್ ತರಕ್ಕೆ ಹೋಗೋದು, ಹೊಲಕ್ಕೆ ಹೋಗೋದು, ಸ್ವಲ್ಪ ಹಂಗೆ ಅಂಗನವಾಡಿಗೆ ಸ್ವಲ್ಪ ಕೆಲಸ ಇತ್ತು, ಅಲ್ಲೊಂದು ಸ್ವಲ್ಪ ಹೋಗೋದು. ಸೊ ಹಿಂಗೆ ಟೈಮ್ ಹೋಗಿಬಿಡ್ತು, ಟೈಮ ಸಾಲಿಲ್ಲ ನಿನ್ನೆ. ಸೊ ಈಗ ಬೆಳಗಾವಿಗೆ ಹೊಂಟಿನಲ್ಲ, ಒಂದು ಒಂದು ತಾಸು ಎರಡು ತಾಸು ಟೈಮ್ ಇತ್ತು. ಸೊ ಹೋಗೋರಾಗ ಮಾಡಿ ಹೋದ್ರತ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ನಮ್ಮ ಚಿನ್ನಿಗೆ ತ್ರೀ ಮಂತ್ಸ್ದು ಫೋಟೋಶೂಟ್ ಮಾಡಬೇಕು. ಸೊ ಅದಕ್ಕೆ ಈಗ ಡೆಕೋರೇಷನ್ ಎಲ್ಲ ಮಾಡಕಂತೀನಿ. ಅಂತ ಪರ ಏನು ಓವರ್ ಡೆಕೋರೇಷನ್ ಇಲ್ಲ, ಸಿಂಪಲ್ ಆಗಿ ಮಾಡಕಂತೀನಿ ಮನೇಲಿ ಇರುವಂಥ ಐಟಮ್ಸು. ಸೊ ಈ ಕೆಳಗೆ ಹಾಸಕ ಈ ಸೀರೆ ತೊಗೊಂಡಿನಿ ನೋಡ್ರಿ. ಆ್ಯಂಡ್ ನೆನ್ನೆ ನಮ್ಮ ತಂಗಿ ಬರ್ತಡೇಕ ಬಲೂನ್ಸ್ ತೊಗೊಂಡಿದ್ನಲ್ಲ, ಸೊ ಈ ಬಲೂನು ಯೂಸ್ ಮಾಡ್ಕೋಬೇಕಂತ ಅನ್ಕೊಂಡಿನಿ.
ಮಮ್ಮಿ ಹೋಗುವ.
ಆ್ಯಂಡ್ ಫ್ಲವರ್ ಪಾಟ್ಸ್ ತೊಗೊತೀನಿ. ಚೆಂಡು ಹೂವು ಬೇಕಾಗಿದ್ದು, ಸೊ ಚೆಂಡು ಇಲ್ಲಲ್ಲ, ಸೊ ಇವ ಆರ್ಟಿಫಿಷಿಯಲ್ ಚೆಂಡು ಹೂವಿನಿಂದನ ಮಾಡೋಣ ಅಂತ ಅನ್ಕೊಂಡಿನಿ. ಮತ್ತಿಲ್ಲ ಇಲ್ಲ ಅಂದ್ರೆ ಏನು ಮಾಡೋದು, ಇರೋದ್ರಾಗನ ಅಡ್ಜಸ್ಟ್ ಮಾಡಿ ಮಾಡ್ಬೇಕಲ್ಲ. ಸೊ ಬರೀ ಹೆಂಗೆ ಮಾಡೋದು ಅಂತಂದು ತೋರಿಸ್ತೀನಿ. ಚಿನ್ನಿ ಮಕ್ಕೊಂಡಾಳ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ನಾವು ಇನ್ನೊಂದು ಎರಡು ತಾಸ್ನ್ಯಾಗ ಹೋಗ್ಬೇಕು ಬೆಳಗಾವಿಗೆ. ಸೊ ಅಷ್ಟ್ರೊಳಗೆ ಆಕಿ ಎದ್ದು ಆಕಿ ಸಮಾಧಾನ ಮಾಡಿ ಆಕಿ ಫೋಟೋ ಶೂಟ್ ಮಾಡಿ ಎಷ್ಟು ಗಂಟೆಗೆ ಹೋಗೋದಾಗುತ್ತೆ ಏನೋ ಗೊತ್ತಿಲ್ಲ.
ಅದರ ಮುಚ್ಚಿ ಹೋದ್ ಮಮ್ಮಿ.
ಹುಚ್ಚು ಹೋದ್ರೆ ಮತ್ತೆ ತೊಳೆದು ಹಾಕ್ರಿ.
ನೋಡ್ತೀನ.
ಹೌದು,
ಹೌದು.
ಮತ್ತೆ ಡೈಪರ್ ತರ್ಸಿಲ್ಲ ನೀವು, ಡೈಪರ್ ತರ್ಸ್ಬೇಕಿಲ್ಲ. ಮತ್ತೆ ಹುಚ್ಚು ಆಯ್ತಾ ಅಂತಂದು ಹಳಾರ್ ಮ್ಯಾಗ ಫೋಟೋ ಶೂಟ್ ಮಾಡೋಕ್ಕಾಗತ್ತನ?
ಹ್ಮ್.
ಈಗ ಎರಡು ತಿಂಗಳ ಫೋಟೋ ಶೂಟ್ ನಮ್ಮ ತಂಗಿನ ಮಾಡ್ಯಾಳ ನೋಡ್ರಿ. ಈಗ ನಾನ ಬಂದಿನಲ್ಲ, ನೀನ ಮಾಡು.
ತಂಗಿಗೆ ಇನ್ನೂ ಮೂರಾಗ ಬಿದ್ದಿಲ್ಲ ಒಂದು.
ಮೂರಾಗನ ಐತಿ ಈಗ ಶನಕಿ.
ಹಾ.
ಇನ್ನು ಹನ್ನೆರಡು ದಿನ ಅದು ಮೂರು ತಿಂಗ್ಳು ಕಂಪ್ಲೀಟ್ ಆಗ್ತೈತಿ. ಸೊ ಇನ್ನ ಹನ್ನೆರಡು ದಿನ ಮುಂದಿರುತ್ತನ ತ್ರೀ ಮಂತ್ಸ್ ಫೋಟೋಶೂಟ್ ಮಾಡಕಂತೀವಿ ನೋಡ್ರಿ. ಈಗ ಎರಡನೇ ತಿಂಗಳದು ಫೋಟೋಶೂಟ್ ಮಾಡಿ ಈಗ ಒಂದ್ ವಾರ ಆಗೈತಿ, ನಾ ಒಂದ್ ವಾರ ಮ್ಯಾಗ ಆಗೈತಿ.
ಜಾಸ್ತಿ ದಿನ ಆಗೈತೆ.
ಇಲ್ಲ, ಒಂದ್ ವಾರ ಮ್ಯಾಲ ಆಗೈತಿ.
ಇಲ್ಲ.
ಭಾಳ ಒಂದ್ ಹತ್ತು ಹನ್ನೆರಡು ದಿನ ಆಗಿರ್ಬೇಕೈತಿ ಮಾಡಿ. ಈಗ ನಾ ಬಂದಿನಲ್ಲ, ಮೂರನೇ ತಿಂಗಳದು ಫೋಟೋಶೂಟ್ ಏನ ಮಾಡಿ ಹೋಗಿಕ್ಕಂತಳ, ಹಂಗಾಗಿ ನಾನು ಮಾಡಕತ್ತೀನಿ ನೋಡ್ರಿ.
ಮತ್ತ ಚಿಕ್ಕಮ್ಮಗನು ಶಾಂತದಿಂದ ಮಾಡಿ ಮಾಡಿ ಬೇಜಾರಾಗಿರ್ತೈತಿ.
ಹ್ಮ್
ನೀ ಹೇಳ್ಬೇಕಂದ್ರ ನೀ ಲಕ್ಕಿ ನೋಡ್, ನಮ್ಮ ಮನ್ಯಾಗ ಹುಟ್ಟಿದಿ ಚಲೋ.
ಹ್ಮ್ ಒಂದ್ ನೀವು ಮಾಡ್ಬೇಕವ ಹಿಂಗತೆ. ಏನ ಉಲ್ಟಾ ಮಾಡ್ತೀನಿ ಸೀರೆ. ಯಾರು ಇದಕ್ಕೆಲ್ಲ ಅಷ್ಟು ತಲೆ ಕೆಡ್ಸ್ಕೊಳಂಗಿಲ್ಲ, ಇದಕ್ಕೆ ಇಂಪಾರ್ಟೆನ್ಸ್ ಕೊಡಲ್ಲ.
ಹ್ಮ್
ಏಟು ಕೆಲಸ ಐತೆ ಅಟ್ ಮಾಡ್ಕೊಂತಾರ ನೋಡಿ, ಜೈ ಅಂದ್ಬಿಡ್ತಾರೆ. ಮಾಡ್ಬೇಕು ಬಿಡ್ಬೇಕು ಅನ್ನಂಗನ ಇಲ್ಲ ನೋಡ್ರಿ. ಬಾಗಿಲು ಪಡ್ದೆ ಯೂಸ್ ಮಾಡಕತ್ತೀವಿ ಇದಕ್ಕ ಡೆಕೋರೇಷನ್ಗೆ. ಮಿಡಲ್ ಐತೆ
ಹ್ಮ್ ಮುದುಡು ಮುದುಡು ಆಗೈತೆ ನೋಡಿ ಸೀರೆ.
ಈ ಕಡೆ ತಿಂಡೋಣ ಅಂತ. ಹ್ಮ್ ನೋಡ
ಹ್ಮ್ ಕರೆಕ್ಟ್ ಐತೆ.
ನೋಡ್ ಸುಮಿತ್ರ,
ಹ್ಮ್
ಬಂತ
ಹ್ಮ್ ಕರೆಕ್ಟ್ ಐತೆ. ಆಚೆ ಕಡೆಯಲ್ಲಿ ಒಂದ್ ಸ್ವಲ್ಪ ದೊಡ್ಡದಂಗ ಆಗೈತೆ ನೋಡು.
ನೋಡು.
ಹ್ಮ್ ಕರೆಕ್ಟ್ ಆಗೈತೆ.
ಆತ್ರಿ
ಹ್ಮ್
ಸುಮಿತ್ರ.
ಹ್ಮ್ ಹಂಗ ಉದ್ದಕಿಡು.
ಹ್ಮ್ ಓಕೆ, ಚಿನ್ನ ಇಲ್ಲಿ ಹಾಕಿ ಬಿಡೋದು.
ಹ್ಮ್ ಹ್ಮ್.
ಎಸ್ ಫ್ರೆಂಡ್ಸ್, ಫೈನಲಿ ಈಗ ಡೆಕೋರೇಷನ್ ಮಾಡೋದು ಮುಗೀತು ನೋಡ್ರಿ. ತ್ರೀ ಮಂತ್ಸ್ ಫೋಟೋಶೂಟ್ ಮಾಡೋಕೆ ಸೊ ಈ ರೀತಿಯಾಗಿ ಬಂದೈತಿ ಮನೆಯಲ್ಲೇ ಇರುವಂತಹ ಐಟಮ್ಸಿಂದ. ಸೊ ಈ ರೀತಿಯಾಗಿ ಎಲ್ಲ ಫೋಟೋಶೂಟ್ ಮಾಡೋಕೆ ರೆಡಿ ಮಾಡ್ಕೊಂಡೀನಿ. ಹೆಂಗಾಗೈತಿ ಅಂತಂದು ಹೇಳ್ರಿ. ನನಗಂತೂ ಪರ್ಸ್ನಲಿ ಭಾಳ ಲೈಕ್ ಆಯಿತು ಅಂತ ಹೇಳ್ಬೋದು. ಇಷ್ಟೊಂದು ಚೆನ್ನಾಗಿ ಬರುತ್ತಾ ಅಂತೇಳಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಹೇಳಬೇಕು ಅಂತಂದ್ರೆ ನಿನ್ನೆಯಿಂದ ಥಿಂಕ್ ಮಾಡೋಕಂತಿದ್ದೆ, ಹೆಂಗೆ ಮಾಡೋದು ಏನು ಅಂತೇಳಿ. ನನಗಂತೂ ಥಿಂಕ್ ಮಾಡಿ ಮಾಡಿ ಸಾಕಾಗಿತ್ತು. ಮಾಡೋ ಟೈಮ್ನಾಗ ಏನಾದರೂ ಫ್ಲ್ಯಾಶ್ ಆಗ್ತೈತಿ, ಅಷ್ಟರೊಳಗೆ ಮಾಡಿದ್ರಾಯ್ತು ಬಿಡು ಅಂತ ಅಂದ್ಕೊಂಡೆ. ಬೆಳಗ್ಗೆ ಹಾಸಿಗೆಯಿಂದ ಎದ್ದು ಕುಂತೆ, ಎದ್ರಿಗೆನ ಈ ಬಾಗಿಲು ಪಡ್ದೆ ಮತ್ತು ಈ ಚೆಂಡು ಹೂವು ಕಟ್ಟದ ಕೆಳಗನ ಇಟ್ಟಿದ್ಲು ತಂಗಿ.
ಸೊ ಅವನ್ನ ನೋಡಿ ಸೊ ಓಕೆ ಇವನ್ನ ಯೂಸ್ ಮಾಡಿಕೊಂಡು ಮಾಡಿದ್ರಾಯ್ತು ಅಂಥೇಳಿ ಐಡಿಯಾ ಬಂತು ನೋಡ್ರಿ. ಈ ರೀತಿಯಾಗಿ ನೋಡಿದ್ರೆ ಮತ್ತು ಈ ಫೋಟೋಶೂಟ್ ಮಾಡೋಕೆ ಅಂಥೇಳಿ ಯಾವುದೇ ರೀತಿ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ಸೊ ಸಡನ್ಲಿ ಫ್ಲ್ಯಾಶ್ ಆಗಿ ಸೊ ಈ ರೀತಿ ಮಾಡಿದೆ ನೋಡ್ರಿ. ತುಂಬಾ ಚೆನ್ನಾಗಿ ಬಂತು ಅಂತ ಹೇಳ್ಬೋದು. ನನಗಂತೂ ಖುಷಿ ಆಯಿತು. ಆ್ಯಂಡ್ ಹೀಗೆ ನೋಡೋಕಂತಿರಲ್ಲ, ಸೊ ಇದು ಬಂದು ನಮ್ಮ ಚಿನ್ನಿ ಒನ್ ಮಂತ್ ಕಂಪ್ಲೀಟ್ ಆದಾಗ ತಂಗಿ ಮಾಡಿರೋ ಅಂಥದ್ದು ಫೋಟೋಶೂಟು. ಸೊ ಈ ರೀತಿಯಾಗಿ ಮಾಡ್ಯಾಳ ನೋಡ್ರಿ. ನೆಕ್ಸ್ಟ್ ಇದು ಬಂದು ಟೂ ಮಂತ್ ಕಂಪ್ಲೀಟ್ ಆದಾಗ ಮಾಡಿರೋ ಅಂಥದ್ದು. ನಾನು ಕಾಲ್ ಮಾಡಿ ಕಾಲ್ ಮಾಡಿ ಹೇಳ್ತಿದ್ದೆ ಒನ್ ಮಂತ್ ಕಂಪ್ಲೀಟ್ ಆದಾಗ ಮತ್ತು ಟೂ ಮಂತ್ ಕಂಪ್ಲೀಟ್ ಆದಾಗ ಹಿಂಗೆ ಇವಾಗೆಲ್ಲ ಫೋಟೋಶೂಟ್ ಮಾಡ್ತಾರೆ, ಚಂದಾಗ ಚಂದಾಗ ರೆಡಿ ಮಾಡಿ ಚಂದಾಗ ಫೋಟೋಶೂಟ್ ಮಾಡು ಅಂಥೇಳಿ ಒಂದಷ್ಟು ಐಡಿಯಾ ಎಲ್ಲ ಕೊಡ್ತಿದ್ದೆ. ಸೊ ತನಗೆ ತಿಳಿದಂಗೆ ಹಿಂಗೆ ಮಾಡಿದ್ದಾಳೆ ನೋಡ್ರಿ. ನಂದು ಡೆಲಿವರಿ ಆದ ಟೈಮ್ನಾಗ ಈ ರೀತಿ ಎಲ್ಲ ಮಕ್ಕಳದು ಫೋಟೋಶೂಟ್ ಮಾಡೋ ಟ್ರೆಂಡ್ ಎಲ್ಲ ಇರಲಿಲ್ಲ. ಸೊ ನಿಮಗೆಲ್ಲ ಗೊತ್ತಿರ್ಬೋದು ಹತ್ತು ಹನ್ನೆರಡು ವರ್ಷದ ಹಿಂದೆ ಯಾವ ರೀತಿಯಾಗಿ ಫೋಟೋಶೂಟ್ ಮಾಡ್ತಿದ್ರು ಮಕ್ಕಳದ್ದು ಅಂತಂದು. ಫೋಟೋ ಸ್ಟುಡಿಯೋಗೆ ಹೋಗಿ ಫೋಟೋ ತೆಗೆಸ್ಕೊಂಡು ಬರ್ತಿದ್ದೆ ಅಷ್ಟ. ಇವಾಗೇನು ಡೆಕೋರೇಷನ್ ಮಾಡಿಲ್ಲ, ನೆಕ್ಸ್ಟ್ ಯಾವ ಐಟಮನ್ನು ಯೂಸ್ ಮಾಡೋಂಗಿಲ್ಲ, ತಲೆ ಓಡಿಸ್ಬೇಕು. ನೀ ಎರಡು ತಿಂಗ್ಳು ಮಾಡಿಯಲ್ಲ, ಇವನ್ ಐಟಮ್ ಯೂಸ್ ಮಾಡ್ಕೊಂಡು ಮಾಡ್ಬೇಕಿತ್ತು.
ಬರ್ತಡೆ ಅಂತ ಹ್ಯಾಪಿ ಬರ್ತಡೆ ಅವನು ಐತೆ ಅವನು ಇಟ್ಟ.
ಬಲೂನ್ ಇಟ್ಟೈತ್ ಬಿಡಿ, ಏನಾತು ಹೆಂಗಾಗೈತಿ? ಚಂದ ಆಗೈತನ ಇಲ್ಲ ನೋಡ್ರಿ.
ಚಂದಾಗಿಲ್ಲ. ಅದು ಮೂರೊಂದು ಆಡ್ದು ಒಂದ್ ಸಾಂದ್ ಒಂದ್ ಕಡೆ. ಹ್ಮ್.
ಈಗ ನೋಡು, ಕರೆಕ್ಟ್ ಆಗೈತಿಲ್ಲ?
ಇದು ಸ್ವಲ್ಪ ರೌಂಡ್ ಶೇಪ್ ಐತಿ, ಇದು ಸ್ವಲ್ಪ ಚೌಕ್ ಶೇಪ್ ಐತಿ.
ಹ್ಞೂ
ಹ್ಮ್.
ಕರೆಕ್ಟ್ ಐತಿ ನಿಂದು.
ಆಕಿ ಒದ್ದಾಡೆ ಅಲ್ಲ, ಖಾಲಿ ಹಿಂಗ ಹಿಂಗ ಹಂಗ ಶೇಪ್ ಬಂದೈತದು. ಈಗ ನೋಡಿ ತೀರಾ ಅದು ಶೇಪ್ ಹೋಗುತ್ತೆ ಆಕಿ ಒದ್ದಾಡಿದ್ರಾಗ.
ತೀಡ್ ತೀಡೆ ಮಾಡಬೇಕು. ಹೇಳವಳು ನೋಡಿ, ನಮಗೂ ಹೊತ್ತ ತಿಂದು ದೀಡ್ ತಾಸು ಐತಿ.
ವಾವ್, ಚಲೋ ಆಗೈತಿ.
ಹೆಂಗಾಗೈತನೈತ? ಚಲೋ ಆಗೈತಿ. ಆದ್ರೆ ನಿಮ್ಮ ತಂಗಿನ ಇನ್ನೂ ಹೇಳವಳಲ್ಲ.
ಸೀರೆ ಸೀರೆ ಇದನ್ನ ಹಾಕಿದೆ.
ಸೀರೆ ಇದನ್ನ ಹಾಕಿದ್ ನೋಡು.
ಆಕಿ ಹುಚ್ಚು ಒಯ್ದಿರ್ಬೇಕಿರತ್ತೆ ಬಂದ್ಬಿಟ್ಟು.
ಆಕಿನ ಈಗ ಎಬ್ಸಿದ್ರ ಅಲ್ಲಿಗೆ ಬರ್ತಕಿನ್ ಸಮಾಧಾನ ಮಾಡಿಕಿನ್ ರೆಡಿ ಮಾಡಿ ಮಾಡುತ್ತಲೇ ಎಬಸ್ಬಾಕಿನ. ಸೊ ನೋಡಿ ಫ್ರೆಂಡ್ಸ್, ನಮ್ಮ ಚಿನ್ನಿ ತ್ರೀ ಮಂತ್ಸ್ ಡೆಕೋರೇಷನ್ ರೆಡಿ ಆಗೈತಿ. ಬಟ್ ನಮ್ಮ ಚಿನ್ನ ಇನ್ನೂ ಎದ್ದಿಲ್ಲ, ಆಕಿಗೋಸ್ಕರ ಈಗ ವೇಟಿಂಗ್. ಹೆಂಗೈತಂತ ಹೇಳ್ರಿ ಡೆಕೋರೇಷನ್. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ರೆಡಿಯಾಗಿ ಕುಂತ್ವಿ ಬೆಳಗಾವಿಗೆ ಹೋಗಕ. ಅರುಣನ್ ರೆಡಿ ಮಾಡಿದೆ, ಮಿತನು ರೆಡಿ ಆದ್ಲು. ಆ್ಯಂಡ್ ಇನ್ನೊಂದೇನು ಸ್ಪೆಷಲ್ ಅಂತ ಅಂದ್ರೆ ಬೆಳಗಾವಿಗೆ ನಮ್ಮ ತಂಗಿನೂ ಬರಾಕತ್ತಾಳ. ಸೊ ಆಕಿನೂ ಈಗ ರೆಡಿ ಆಗಕಂತಾಳ. ನಾವು ಹೋಗೋದ್ರೊಳಗ ಚಿನ್ನಿದು ತ್ರೀ ಮಂತ್ಸ್ ಫೋಟೋಶೂಟ್ ಮಾಡಿ ಹೋಗ್ಬೇಕಂತೀವಿ. ಆಕೆ ನೆಬ್ಸಾಕಂತೀವಿ. ಆಕೆ ಅಂಕರ್ ಒಟ್ಟ ಹೇಳವಳು, ಕೋಪ್ರೇಟನ ಮಾಡವಳು ನೋಡ್ರಿ. ಇವತ್ತ ದಿನ ಇಟ್ಟೊತ್ತಿಗೆ ಮಕ್ಕೊಂದಿರ್ತಿದ್ಲ ಅಲ್ಲೇ
ಮಕ್ಕೊಂತಾಳ, ಒಮ್ಮೆ ಬೆದ್ದಿರ್ತಾಳ.
ನೋಡ್ರಿ, ಹೇಳವಳು. ನಾವು ಹೇಳ್ಸಿದ್ವಿ, ಅಳಾಕ್ ಚಾಲು ಮಾಡಿಲ್ಲ. ಮತ್ತೆ ಈಗ ಮಕ್ಕೊಳಕತ್ತಾಳ. ಮತ್ತ ಇನ್ನೊಂದು ತಾಸು ಅಷ್ಟೇ ಐತಿ ನಾವು ಹೋಗಾಕ. ಎರಡು ಗಂಟೆ ಬರೋಬ್ಬರಿ ಮನೆ ಬಿಡ್ಬೇಕು.
ಅನ್ವಿತಾ ಊಟ ಮಾಡ್ರಿ. ಅರವಿಂದ್ ಅರವಿಂದ್ ಓಣ ಅನ್ನವಲ್ಲೋ.
ಹ್ಮ್
ಊಟ ಊಟ ಮಾಡ.
ಮಾಡಂಗಿಲ್ಲ.
ಮಾಡಂಗಿಲ್ಲ ಅಡಿ, ಉಪವಾಸ ಕರ್ಕೊಂಡೋಕ್ಕಿ ನೀನು.
ಹ್ಮ್
ಅಲ್ಲಿ ಏನು ಕೊಡ್ಸಂಗಿಲ್ಲ ನಾನು.
ಹ್ಮ್
ಏನಾರು ತಗೊಂಡಿವಿ ಅಂದ್ರೆ ನಾವು ಅಷ್ಟ ತಿಂತೀವಿ, ನೀನು ಕೊಡಂಗಿಲ್ಲ.
ನಾ ತಗೋತೀನಿ, ಯಾರು ಯಾರಿಗೂ ಕೊಡಂಗಿಲ್ಲ.
ಹ್ಮ್ ನೀನು ಹೆಂಗ್ ತಗೊಂತಿ?
ಚಿಕ್ಕಮ್ಮನ ಕೈ.
ಹ್ಮ್ ಚಿಕ್ಕಮ್ಮಗೂ ಹೇಳ್ತೀನಿ, ಏನು ಕೊಡಿಸ್ಬೇಡ, ಏನೋ ರೊಕ್ಕನೂ ಕೊಡಕ್ ಹೋಗ್ಬೇಡ ಅಂತೀನಿ. ಅವ್ವ ನೋಡ್ರಿ ಮಸ್ತ್ ನಿದ್ದೆ ಹೊಡ್ಯಾಕಂತಾಳ.
ಹ್ಮ್ ಆರಾಮ್ ನೋಡ್ರಿ, ಮಸ್ತ್ ನಿದ್ರೆ ಹೊಡ್ಯಾಕತ್ತಾವ.
ಹ್ಮ್ ಬಾ ಬಾ ಊಟ ಮಾಡ ಬಾ ನೀನು.
ಬಾ ಬಾ ಊಟ ಮಾಡುವ. ಹೋಗ್ಬೇಡ.
ಹ್ಮ್
ಅಲ್ಲಿ ಅಲ್ಲೆಲ್ಲ ಹಂಗೆ ತುಟಕ್ ತುಟಕ್ ಆಗಿರ್ತದೆ.
ಶೆಕೆಕ್ಕೋ ಅಂತಾನು ಅಲ್ಲೆಲ್ಲ.
ಬಾಯಾಗಿಲ್ಲನ?
ಬೇಡ ಅಷ್ಟೇ ಇಲ್ಲ. ಸ್ವೆಟ್ರ್ ಹಾಕೊಂಡ್ಬಿಡೋರೇನ?
ರಿಂಗ್.
ಹ್ಞೂ ಅಡ್ಡ ತಂದೀವಿ ತಗೋ.
ತಗೋ ಇಡು.
ಅಲ್ಲಿಂದ ಬರುವಾಗ ಥಂಡಿರ್ತೈತೆ, ಹಾಕೊಂಬಂದ್ವಿ. ಇಲ್ಲಿಂದ ಹೋಗೋ ಥಂಡಿರಲ್ಲ ಏನಿಲ್ಲ, ಬ್ಯಾಗಿಗೆ ಒಜ್ಜವು.
ಹ್ಮ್ ತಗೋ ಇಲ್ಲ.
ಹ್ಞೂ ಎಷ್ಟು ಗಂಟೆ ಹಾಕ್ಬಿಡು. ನಮ್ಮ ಚಿನ್ನಿ ರೆಡಿ ಆದ್ಲು ನೋಡ್ರಿ ಈಗ.
ಎಷ್ಟು ದೊಡ್ಡದಾಗೈತೆ ಆಕಿಗೆ ಅದು.
ಹ್ಞೂ ದೊಡ್ಡದಾಗೈತಿ ಇರ್ಲೆ. ಹ್ಞೂ ಹೆಂಗಾಗೈತೆ ಬೇವ? ಈಗ ನೋಡಿದ್ದೀನಿ, ಇಟ್ಟದ ನೋಡಿದ್ದಿಲ್ಲ ನೀನು?
ನೋಡಿಲ್ಲವ ನಾನು.
ಹಾಂ
ಅದಾ? ಹ್ಮ್
ಅದು ಗಿಲ್ಗನ್ಸಿ ಮ್ಯಾಗ ಬರ್ತ, ಮ್ಯಾಗ ಮ್ಯಾಗ ಬರ್ತ. ಆಕಿ ಮೊದಲು ಕಾಣೋಂಗ್ ಮಾಡು ಫಸ್ಟ್.
ಹ್ಮ್
ಹಾಂ ಹಾಂ ಈಗ ನೋಡಿಲ್ಲ ನೋಡು.
ಫೋಟೋ ತೆಗಿಯವ.
ಫೋಟೋನ ತೆಗಿತೀನಿ.
ಹ್ಮ್ ಹ್ಮ್
ಅಲ್ಲೈತಿ ಇದು ಗುಂಡಿ.
ಬಾಯ್ ಗುಂಡಿ.
ಹ್ಮ್
ಚಿನ್ನಿ.
ಎಲ್ ನಾವೆಲ್ಲ ಇಲ್ಲಿ ಕರಕತ್ತೀವಿ, ಎಲ್ಲಿ ನೋಡ್ತಾವ ನೋಡಕಿ. ಹಾ
ಹ್ಮ್ ನಡಿಲಾರ ನಡಿಲಾರ ನಡಿಲಾರ.
ನೋಡಿಲ್ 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 ನೋಡಿಲ್.
ಚಿನ್ನಿ ಅಲ್ಲೈತಿದು ಅಲ್ಲೈತಿದು ಚಿನ್ನಿ ಗುಂಡಮ್ಮ.
ಅಲ್ಲೈತಿ ಅಲ್ಲೈತಿ ಅಲ್ಲೈತಿ.
ಓ ಅಲ್ಲೈತಿದು. ಆ ಅಲ್ಲೈತಿದೆ. ಆ ಚಿನ್ನಿ ಚಿನ್ನವ ಅಲ್ಲೈತಿದು. ಓ ಅಲ್ಲೈತಿದು ಅಲ್ಲೈತಿದು.
ಓಯ್ ಗುಂಡಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಅಲ್ಲಿ ನೋಡೋಲ್ಲ.
ಗಿಲ್ಗನ್ಸಿ ತಗೊಂಡ್ ದೃಷ್ಟಿ ತಗೊಂಬಾಕಿ.
ಬರ್ಲಿಕ್ಕೆ.
ಹ್ಮ್
ಹ್ಮ್
ನಾ ಫೋನ್ ತಗೊಂಡಕ್ಕಿನ್ ತಡಿ, ನಾನು ಸೆಲ್ಫಿ ಸ್ಟಿಕ್ ತಗೊಂಡಕ್ಕಿನ ಕಡೆ. ಈಗ ನೋಡ್ರಿ ಗುಂಡಿ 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 ತಗೊಳ್ರಿ ತಗೊಳ್ರಿ ತಗೊಳ್ರಿ.
ಹಿಂಗ್ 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 ಹಿಂಗ್.
ಇಟ್ಟೋತನ ಇತ್ತಾಗಿತ್ತು ದೃಷ್ಟಿ, ಈಗ ಅತ್ತ ಹೋಗ್ತೈತೆ ನೋಡಿ.
ತಗ ಅತ್ತಾಗ ಹೋತತೆ ತಗೋತತೆ
ಹ್ಮ್ ಗುಂಡಿ. ಹಾ
ಬಂತ್ ನೋಡು. ಅತ್ತ ಇತ್ತ ಬಂತ.
ಒಟ್ಟು ಮುದ್ದೆ ಮಾಡಿಲ್ಲ. ಹ್ಮ್ ನನ್ ಕೂಲ ಹೆಂಗ್ ಹಿಡ್ಕೊಂಡ ನೋಡು. ಹ್ಮ್ ಹಾ ನಡ್ತೇವೆ. ಲಾಸ್ಟ್ ಲಾಸ್ಟ್ ಕೋಪರೇಟ್ ಮಾಡಿಲ್ಲ ಹೋಗೋ ಟೈಮಿಗೆ. ಒಳಗ್ ಕುಂತ ಬಿಟ್ಟಿತ್ತು ನಾನು ಬಂಗಾರ ಗುಂಡಿ. ಒಂದು ಮುಕ್ಕಲಾಗೈತಿ ನೋಡ್ರಿ. ನಮ್ಮ ಅನ್ವಿತನ ನಾನೊಂದಿಟ್ಟು ಹೊತ್ಕೋತೀನಿ ಅಂತಂದು ಹೊತ್ಕೊಳಕತ್ತ.
ಜಂಪರ್.
ನಮ್ಮ ಅವ್ವನು ದಾಂಡಿ ಆಡಿಲ್ಲ ನೋಡ್ರಿ. ಹಂಗ ಆಡ್ತೀವಲ್ಲ. ಟಾಟಾ ಬಾಯ್ ಬಾಯ್ ಹೇಳೋ ಸಮಯ ಬಂತೀಗ. ಚಿನ್ನಿನ ಟಾಟಾ ಮಾಡ್ಬಿಡ್ತಾವ ನಮಗೆ ಅಷ್ಟ್ರು.
ಹ್ಮ್
ಟಾಟಾ ದೊಡ್ಡಮ್ಮ, ಟಾಟಾ ಅಕ್ಕ, ಟಾಟಾ ಅಣ್ಣ, ಟಾಟಾ ಚಿಕ್ಕಮ್ಮ ಅಂತೇಳಿ.
ಇದು ಇದು ಬೇಸೈತಿ ಬೋರ್. ಅಕ್ಷರ ಅಷ್ಟು ಕಳ್ಸ್ಯಾರ ನೋಡಿದ್ರ ನೀವು?
ಹ್ಮ್ ಅಷ್ಟು
ಕೂಸು ಕಳ್ಸ್ಯಾರ ನೋಡಿದ್ರ ನೀವು? ಒಳಕಿಸ್ಬಿಟ್ಟಾರ ನೋಡಿದ್ರ ಹಿಂಗೆ ಮಾಡಿ ಮಾಡಿ.
ಸುಮಿತ್ರಾ ರೆಡಿ? ಹಾ ಮನೆ ಹೋಗುನು. ಬ್ಯಾಗ್ ಹೊರಗಿಡು ಅಷ್ಟು.
ನಂಗೆ ಕಟ್ಟಿಂಬ ತೊಂಬ.
ಬಸ್ ಸ್ಟ್ಯಾಂಡಿಗೆ ಬರಲ್ಲ, ಇಲ್ಲೇ ಹೋಗ್ತೀರ ನೀವು?
ಬಸ್ ಸ್ಟ್ಯಾಂಡ್ ಬಂತ ಬಾ ಯವ್ವ. ಹ್ಮ್ ಹ್ಞೂ ಹ್ಞೂ ಹೋಗೋಣ. ಉಳ್ಳಮ್ಮ ಉಳ್ಳಮ್ಮ ಹ್ಞೂ
ನಂದಿತ ದೊಡ್ಡ ಮಂದಾಳ ಆಕಿ.
ಹ್ಞೂ ಹೋಗೋಣ.
ಹ್ಞೂ
ಬರ್ತೀನಿ ನೀನು? ಹ್ಞೂ ನೀನು ಬರ್ತಿಕೊಂಡಿ.
ಅಪ್ಪ, ನಾ ದೊಡ್ಡಮ್ಮನ ತಲೆ ಹೊಕ್ಕಿ ನನ್ನ ಮುಂದ್ಕಿದಿಂದಾಗ.
ಹ್ಮ್
ನಾ ದೊಡ್ಡಮ್ಮನ ತಲೆ ಹೊಕ್ಕಿನ ಪಪ್ಪ.
ಒಂದ್ ವರ್ಷದಾಗ ಮೂರ್ ತಿಂಗಳದಾಗ ಆಗಿರ್ತಾವ ಇದರಿಂದಾಗ ನಾನು ಮುಂದಿನ ವರ್ಷ.
ಅದಲ್ಲ.
ಹ್ಮ್ ಬರ್ತೀವಿ ಗುಂಡಿ, ಹೋಗೋಣ. ಹ್ಮ್
ನನ್ನ ಅರವಿಂದ್ ಬ್ಯಾಗ್ ಎಲ್ಲಿ ತಗೊಂಡ ಹೋದ ಅದನ್ನ?
ಹೋಗೋಣ ಗುಂಡಿ.
ಅಲ್ಲಿ ಹೊರಗಿಟ್ಟ ನೋಡು.
ಓಯ್ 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 ಓಯ್. ಹ್ಮ್ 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 ಬಾ ಹೋಗು ಮತ್ತೆ ಹೋಗು ಬರ್ರಿ.
ನೋಡ್ರಿ, ಇದು ಇಲ್ಲ ಏನ?
ಹ್ಮ್ ಅದಷ್ಟೇ ಇರ್ಲಿ ನೋಡು.
ಅವ್ರ್ ಕೊಡು, ನಾನೊಂದೇ ತಗೊಂಡ್ಬರ್ತೀನಿ.
ಡಿಪ್ರೆಷನ್.
ಈ ಚಿಕ್ಕ ಮನೆ ಒಂದ್ ಇಪ್ಪತ್ತು ದಿನ ನಿನಗೆ ಸಿಗಂಗಿಲ್ಲ ಆಡಾಕ. ಹ್ಮ್ ನಿಮ್ಮ ಮಮ್ಮಿ ಒಬ್ಬಾಕೆ ಎಂತ ದಿನ ಮೌನ ಮೌನ ನೆಕ್ಸ್ಟ್ ಮಾಮಮಿಗೆ.
ಹಾ, ಮತ್ತ ಮಾಡಂಗಿಲ್ಲ.
ಹ್ಮ್ ಬಾಲಗುಂಡಿ, ನೀನ್ ಅಜ್ಜಿಗೆ ಹೆಲ್ಪ್ ಮಾಡ್ತೀರ ಮನೆ ಸರ್ಸಕ್ಕ? ಒಳಗ ದೊಡ್ಡಮ್ಮ.
ಇಲ್ಲಮ್ಮ, ಇಲ್ಲ ಇಲ್ಲ. ಆರು ಆರು ನಿನ್ನ.
ಹ್ಮ್ ಹೊತ್ಕೊಂಡು ಹೋಗೋಣ ನಮ್ ಚಿನ್ನಿನ. ಬರೋಣ. ಇನ್ನ ಈಕಿ ಏನದ ಇನ್ನೊಂದ್ ಸ್ವಲ್ಪ ಬರಕ ಹೊತ್ಕೊಂಡು ಹೋಗಿದ್ದೆ ನಾನು ಬಾಗಕ್ ನಾನು ಅಲ್ಗಂಡಿ.
ಏ ನಿನ್ ದಗದೈತಿ. ಈಕಿನ ಯಾವಾಗ ಕರ್ಕೋಬೇಕು ನಾನು?
ಅದಾಗಲ ಬಿಟ್ಟು ಕರ್ಕೊಂಡಿದ್ದೆ ಈಕಿನ. ಅಲ್ಗುಂಡಿ ಆಗುಂಡಿ ಹೋಗ್ರನ ನಿದ್ದೆ ಮಾಡಕತ್ಲು. ಟಾಟಾ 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 ಮಾಡಿ ಟಾಟಾ ಹೋಗ್ರನ. ನಿಮ್ಮ ಮಮ್ಮಿಗೆ ಬ್ಯಾಗ್ ಕಿರಿಕಿರಿ ಕೊಡ್ಬೇಡ ಏನ? ಬೇಡ, ಸುಮ್ಮನೆ ಆಡ್ರಿ, ನಕ್ಕೊಂತ ಇರ್ರಿ. ಆಗುಂಡಿ. ಹ್ಮ್ ಟಾಟಾ. ಅಜ್ಜಿ ಕೆಲಸ ಮಾಡು.
ನಡಿ.
ಎಣ್ಣೆ ಹಚ್ಚಲೇನ?
ಬೇಡ.
ಅಯ್ಯಾಕೆ ಅನ್ವಿತ ಹಂಗ ಬಿಡ್ತಾಳ?
ಹ್ಮ್, ಹಂಗೈತಿ.
ಹಂಗ ಬರ್ತಾಳಂತ ಹಾಕಿ.
ಕಾರ್ ಕೊಡ್ರಿ.
ಅರೆ, ನೀನು ಚಿಕ್ಕಮ್ಮ ಮ್ಯಾಚಿಂಗ್ ಹಾಕಿರಿ.
ಹುಷಾರಲ್ಲೇ.
ಟಾಟಾ, ಬಾಯ್ ಬಾಯ್. ಎದಕ್ ಬಂದಿ ತಳಗ?
ಏನ್ ದೂರ ಐತ್ ನೋಡು.
ಹ್ಮ್ ಅರವಿಂದ್, ಚಿಕ್ಕಮ್ಮ ಕೆಲಸ ಮಾಡು.
ಚಪ್ಪಲ ಕಡೆ ಬಿಡು ಬೇ.
ಇಲ್ ಬಿಡು, ಏನಾತ್? ಚಪ್ಪಲ್ ಬಿಚ್ಚ ಮಾಡ್ಬೇಕು ಅರವಿನ.
ಏ, ಚಪ್ಪಲ ಮಾಡ್ಬೇಕು, ಇರ್ಲಿ ಬಿಡ.
ಚಪ್ಪಲ್ ಬಿಚ್ಚ.
ಏ, ಬ್ಯಾಡ ಬಿಡು, ಹಾಕೊಂಡ ನಾವ್ ಈಗ.
ಇಲ್ ಬಿಡು, ಒಳಗ್ ಕೂತಾನ.
ನೀ ಯಾವ ಹಾಕೋತಿ?
ನಾನು ಹೊಸ
ಇವನ್ನ. ಹ್ಞೂ, ಅವ್ನ ಹಾಕೋ, ಇವನ್ನ ನಾ ಹಾಕೊಂಡಿರ್ತೀನಿ.
ಹಾಕೊಂಡು ನೀನು ಅರ್ಧ ತಿನ್ನಕ್ಕೆ.
ಟಾಟಾ.
ಯಾರು ಚಿನ್ನಟಿ ಮಾಡ.
ಅವನು ಅರ್ಧ ಹೋಗು.
ನಾ ಅವ್ನಿಗೆ ಹೊಲಕ್ಕೆ ಅವ್ನ ಹಾಕೊಂಡಿರ್ತೀನಿ.
ಬಾಯ್ ಬಾಯ್ ಬಾಯ್. ಬಾಳ್ ಅಳಸ್ಬೇಡಕ್ಕೆ ನಾ ಏನ.
ಹ್ಮ್.
ಇವ್ ತಗೋ, ಬ್ಯಾಗ್ ಹಿಡ್ಕೊರಿ ಇದನ್ನ.
ಹತ್ರ ಏನ್ ಮಾಡಕ್ಕಾಗಲ್ಲ, ಅಳ್ದಕ್ಕೆ ಎಷ್ಟು.
ಹ್ಞೂ, ಬರ್ರಿ.
ಹ್ಮ್ ನಾನು ಬರೋದಾಗಿದ್ರೆ ಅಲ್ಲಿ ಮಟ್ಟ ಬರ್ತಿದ್ದೆ ಅಂತಿ.
ನಡ್ರಿ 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 ನಡ್ರಿ.
ಬರ್ರಿ.
ಹ್ಮ್, ಬರ್ರಿ.
ಮುಕ್ಕೊಂದ ಅಂತ ಬಿಡಂಗಿಲ್ಲ.
ಯಾಕ?
ಬಾಯ್.
ಟಾಟಾ.
ಬಾಯ್ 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 ಬಾಯ್.
ಬಾಯ್ ಬಾಯ್. ಹುಷಾರ ಅಡಿಗೆ.
ಅನ್ವಿತಾ, ಇಲ್ಲೇ ಇರ್ತಿ.
ಚಿನ್ನಿನ್ ಬಾಳ ಅಳಸ್ಬೇಡ್ರಿ.
ಹಿಡ್ಕೊ.
ಹ್ಮ್.
ಹಿಡ್ಕೊ.
ಹೋಗು ಮುಂತ ಶಾಂತ ಅಲ್ಲ, ಅಳಕತ್ತಿಲ್ಲ ಅಂದ್ರೆ ನಂಗೆ ಸಮಾಧಾನ ಆಗ್ತಿದ್ದಿಲ್ಲ.